ಫೋಟೋಶಾಪ್ನಲ್ಲಿ ಕಲರ್ ಬ್ಯಾಲೆನ್ಸ್ನ ಪ್ರೊಫೆಷ್ನಲಾಗಿ ಹೆಂಗೆ ಯೂಸ್ ಮಾಡ್ಬೇಕಂತ ಎಕ್ಸ್ಪ್ಲೇನ್ ಮಾಡ್ತೀನಿ. First adjustment layer colour balance click ಮಾಡಿ. ಇಲ್ಲಿ ಟೋನ್ ಒಳಗಡೆ ಶಾಡೋಸ್ನ ಕ್ಲಿಕ್ ಮಾಡ್ತೀನಿ. ಈಗ ರೆಡ್ಡು 50% ಅಪ್ಲೈ ಮಾಡ್ತೀನಿ. ನೆಕ್ಸ್ಟು ಮಿಡ್ ಟೋನ್ಸ್ನ ಪಿಕ್ ಮಾಡ್ತೀನಿ. ಗ್ರೀನು 50% ಅಪ್ಲೈ ಮಾಡ್ತೀನಿ. ಈಗ ಹೈಲೈಟ್ಸ್ ಪಿಕ್ ಮಾಡ್ತೀನಿ. ನೆಕ್ಸ್ಟು ಬ್ಲೂನ 50% ಅಪ್ಲೈ ಮಾಡ್ತೀನಿ. ಬಟ್ ಇಲ್ಲೊಂದು ಪ್ರಾಬ್ಲಮ್ ಏನಂದರೆ, ಕಲರ್ ಬ್ಯಾಲೆನ್ಸ್ ನೀವು ಆನು ಆಫ್ ಮಾಡಿ, ಜಸ್ಟ್ ಇಲ್ಲಿ ತುಂಬ ಬ್ರೈಟಾಗಿ ಅಥವಾ ಡಾರ್ಕಾಗಿ ಕಲರ್ ಬ್ಯಾಲೆನ್ಸ್ ಅನ್ನೋದು ಇಮೇಜಿಗೆ ಅಪ್ಲೈ ಆಗುತ್ತೆ. ಸೊ ಇದನ್ನು ಫಸ್ಟು ಕಲರ್ ಬ್ಯಾಲೆನ್ಸ್ನ ರೀಸೆಟ್ ಮಾಡ್ತೀನಿ. ನಿಮಗೆ ಪ್ರೊಫೆಷ್ನಲ್ ಆಗಿ ಕಲರ್ ಬ್ಯಾಲೆನ್ಸು ತುಂಬ ಸ್ಮೂತಾಗಿ ಬ್ಲೆಂಡ್ ಆಗಬೇಕಂದ್ರೆ ಈ ಲೇಯರ್ ಮಾಸ್ಕ್ನ ಸೆಲೆಕ್ಟ್ ಮಾಡಿ, ಜಸ್ಟ್ ಇಮೇಜ್ ಅಪ್ಲೈ ಇಮೇಜ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಲೇಯರಲ್ಲಿ ಮರ್ಜ್ಡು, ನೆಕ್ಸ್ಟ್ ಬ್ಲೆಂಡಿಂಗ್ ಇದೆಯಲ್ಲ, ಇದು ಮಲ್ಟಿಪ್ಲೈ ಅಲ್ಲ, ಜಸ್ಟ್ ನಾರ್ಮಲ್ ಅಂತ ಕ್ಲಿಕ್ ಮಾಡಿ, ಓಕೆ ಪ್ರೆಸ್ ಮಾಡಿ. ಈಗ ಜಸ್ಟ್ ಟೋನ್ ಒಳಗಡೆ ಶಾಡೋಸ್ ಪಿಕ್ ಮಾಡ್ತೀನಿ. ರೆಡ್ನ 50% ಅಪ್ಲೈ ಮಾಡ್ತೀನಿ. ನೆಕ್ಸ್ಟು ಮಿಡ್ ಟೋನ್ಸ್ ಪಿಕ್ ಮಾಡ್ತೀನಿ. ಗ್ರೀನ್ನ 50% ಅಪ್ಲೈ ಮಾಡ್ತೀನಿ. ಎಗೇನ್ ಹೈಲೈಟ್ಸ್ ಪಿಕ್ ಮಾಡ್ತೀನಿ. ಇಲ್ಲಿ ಬ್ಲೂನ 50% ಅಪ್ಲೈ ಮಾಡ್ತೀನಿ. ಈಗ ಅಬ್ಸರ್ವ್ ಮಾಡಿ, ನಿಮಗೆ ಪೂರ್ತಿ ಪ್ರೊಫೆಷ್ನಲ್ ಬ್ಲೆಂಡ್ ಆಗಿರುತ್ತೆ. ಅದೇ ಮುಂಚೆ ಯಾವ ರೀತಿ ಇತ್ತಂದರೆ ಈ ರೀತಿ ತುಂಬ ಬ್ರೈಟಾಗಿ ಅಥವಾ ಡಾರ್ಕಾಗಿ ಬ್ಲೆಂಡ್ ಆಗಿತ್ತು. ಇದು ನಿಮಗೆ ಪ್ರೊಫೆಷ್ನಲ್ ಲುಕ್ ಕೊಡಲ್ಲ. ನಿಮಗೆ ಪ್ರೊಫೆಷ್ನಲ್ ಲುಕ್ ಬೇಕಂದ್ರೆ ಈಗ ಹೇಳಿದ್ದೀನಲ್ಲ, ಈ ಸ್ಟೆಪ್ಸ್ನ ಫಾಲೋ ಮಾಡಿ. ನಿಮಗೆ ಆಲ್ಮೋಸ್ಟ್ ಈ ರೀತಿ ತುಂಬ ಸ್ಮೂತಾಗಿ ಬ್ಲೆಂಡ್ ಆಗುತ್ತೆ ಕಲರ್ ಬ್ಯಾಲೆನ್ಸ್ ಅನ್ನೋದು.